ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಅಟ್ಟೂರು ಯಲಹಂಕ ವತಿಯಿಂದ ದಲಿತರು, ಬಡವರು ಮತ್ತು ನಿವೇಶನ ರಹಿತ ಕುಟುಂಬಗಳ ಹಿತದೃಷ್ಟಿಯಿಂದ ಪ್ರಮುಖ ಮನವಿ ಸಲ್ಲಿಸಲಾಗಿದೆ. ಎರಡು ಸಾವಿರ ಎರಡರ ಜಿಲ್ಲಾಧಿಕಾರಿಗಳ ಆದೇಶದಂತೆ ವೀರಸಾಗರ ಗ್ರಾಮದ ಸರ್ವೆ ನಂಬರ್ ನಲವತ್ತರಲ್ಲಿ ಹನ್ನೆರಡು ಎಕರೆ ಜಾಗವನ್ನು ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಲು ಮಂಜೂರು ಮಾಡಲಾಗಿತ್ತು. ಆದರೆ ಪ್ರಸ್ತುತ ಆ ಜಾಗ ಲಭ್ಯವಿಲ್ಲದ ಕಾರಣ ಪರ್ಯಾಯವಾಗಿ ಲಿಂಗರಾಜಪುರ ಗ್ರಾಮದ ಸರ್ವೆ ನಂ. ಐದರಲ್ಲಿ ಇರುವ ಐದು ಪಾಯಿಂಟ್ ಶೂನ್ಯ ಶೂನ್ಯ ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಮಂಜೂರು ಮಾಡುವಂತೆ ವಿನಂತಿಸಲಾಗಿದೆ. ಈ ಮನವಿಯ ಉದ್ದೇಶ ನಿರ್ಗತಿಕರು, ದಲಿತರು, ಕೂಲಿ ಕಾರ್ಮಿಕರು ಹಾಗೂ ಬಡ ಕುಟುಂಬಗಳಿಗೆ ಶಾಶ್ವತ ಆಶ್ರಯ ಕಲ್ಪಿಸುವುದು. ಇದು ಕೇವಲ ಜಾಗದ ಬೇಡಿಕೆ ಅಲ್ಲ, ಸಾಮಾಜಿಕ ನ್ಯಾಯ ಮತ್ತು ಸಮಾನ ಹಕ್ಕಿಗಾಗಿ ನಡೆಸುತ್ತಿರುವ ನ್ಯಾಯಸಮ್ಮತ ಹೋರಾಟವಾಗಿದೆ.
ನನ್ನ ಜೊತೆಯಲ್ಲಿ ರಾಜ್ಯಸಭಾ ಸದಸ್ಯರಾದ ಹನುಮಯ್ಯನವರಿದ್ದಾರೆ, ರವಿ ಅವರಿದ್ದಾರೆ, ಮತ್ತೆ ನಮ್ಮ ಯಾದಗಿರಿಯಿಂದ ಜಿಲ್ಲಾ ಸಂಯೋಜಕರು ಶರಣ್ ರೆಡ್ಡಿ ಇದ್ದಾರೆ, ಮತ್ತೆ ನಮ್ಮ ಪದಾಧಿಕಾರಿಗಳು ಸುಮಾರು ಜನ ಎಲ್ಲ ಇದ್ದಾರೆ ಇಲ್ಲೆಲ್ಲ. ನಮ್ಮ B B M P Mariyamma ಇದ್ದಾರೆ, ಮತ್ತೆ ನಮ್ಮ ವಿಶ್ವ ಅವರು, ನಮ್ಮ ಅಟೂರ್ ನಾಗರಾಜ್ ಅವರ ಮಗ ವಿಶ್ವ ಅವರು ಇದ್ದಾರೆ, ಗಿರಿಜಮ್ಮ ಅವರು ಇದ್ದಾರೆ, ನೇತ್ರಾವತಿ ಅವರು ಇದ್ದಾರೆ, ಮತ್ತೆ ಎಲ್ಲಾ ಪದಾಧಿಕಾರಿಗಳ ಹೆಸರು ಹೇಳಕ್ಕಾಗ್ತಾ ಇಲ್ಲ ನಾನು. ಎಲ್ಲರೂ ನಮ್ಮೆಲ್ಲಾ ಪದಾಧಿಕಾರಿಗಳು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಎಲ್ಲ ಮಂಜುನಾಥ್ ಗೌಡರು ಸಾದಿಯಾಗಿ ಎಲ್ಲರೂ ಇದ್ದಾರೆ. ನಾವೇನು ಈಗ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಏನು ಹೋರಾಟ ಮಾಡ್ತಾ ಬಂದಿದ್ದೀವಿ ನಿವೇಶನಕ್ಕಾಗಿ, ನಿವೇಶನ ಬೇಕು ಅಂತ ಹೋರಾಟ ಮಾಡಿದ್ದೀವಿ. ಆ ಹೋರಾಟಕ್ಕೆ ನಾನಾ ರೀತಿಯ ಹೋರಾಟಗಳನ್ನ, ನಾನಾ ರೂಪದ ಹೋರಾಟಗಳನ್ನ ಸರ್ಕಾರಿ ಕಚೇರಿಗಳಲ್ಲಿ, ಜಿಲ್ಲಾಧಿಕಾರಿಗಳ ಮುಂದೆ, ತಹಸೀಲ್ದಾರ್ ಮುಂದೆ, ಎ ಸಿ ಮುಂದೆ, ಮತ್ತೆ ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳ ಮುಂದೆ ಮಾಡಿದ್ದೇವೆ. ಇದಕ್ಕೆ ಪೂರಕವಾಗಿ ನಾವು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅಟ್ಟೂರ್ ನಾಗರಾಜ್ ಅವರು ಇದ್ರು, ನಾವೆಲ್ಲ ಒಟ್ಟಿಗೆ ಸೇರಿ ಡಿ ಕೆ ಶಿವಕುಮಾರ್ ಮನೆಯವರ ಹತ್ರ ಮನೆ ಹತ್ರ ಧರಣಿ ಮಾಡಿದ್ವಿ. ಅವತ್ತು ಅವ್ರ ಆದೇಶ ಮಾಡಿದ್ರು, ವಿಶೇಷವಾಗಿ ಇವರಿಗೆ ನಿವೇಶನ ಕೊಡಿ ಅಂತೇಳಿ. ಅದಾದ್ಮೇಲೆ ನಾವು ನಮ್ಮ ವಿಶ್ವನಾಥ್ ನಾವೆಲ್ಲ ಸೇರಿ ಏನು ವಿಶ್ವನಾಥ್ ಅವ್ರ ಮನೆ ಮುಂದ್ಗಡೆ ಮೂರ್ನಾಲ್ಕು ಕಾರ್ಯಕ್ರಮಗಳು ಮಾಡಿದ್ವಿ. ಈ ಕಾರ್ಯಕ್ರಮಗಳು ಮಾಡಾದ್ಮೇಲೆ ಅವ್ರೇನ್ ಮಾಡಿದ್ರು, ಪತ್ರ ಕೊಟ್ಟಿದ್ದಾರೆ. ಈಗ ಐದು ಎಕರೆ ಜಮೀನು ಲಿಂಗರಾಜಪುರದಲ್ಲಿ ಇವರಿಗೆ ದಲಿತ ಸಂಘರ್ಷ ಸಮಿತಿ ಅವರು ಹ್ಯಾಂಡ್ ಓವರ್ ಮಾಡಿ ಎಲ್ಲಾ ಬಡವರು ಅವ್ರೇನ್ ಪಟ್ಟಿ ಮಾಡಿದ್ದಾರೆ, ಹಳೇದು ಹೊಸದು ಎಲ್ಲ ಒಟ್ಟಿಗೆ ಸೇರಿಸಿ ಎಲ್ಲ ಪಟ್ಟಿ ಮಾಡಿ ಎಲ್ರಿಗೂ ನಿವೇಶನ ಕೊಡಿ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಆ ಲೆಟರ್ ಇವತ್ತು ತಲುಪಿಸಿದ್ದೇವೆ. ಜಿಲ್ಲಾಧಿಕಾರಿಗಳವರು ಈಗ ಏನ್ ಹೇಳಿದ್ರು ಅಂತಂದ್ರೆ, ಇಂಡಿವಿಜುವಲ್ ಆಗಿ ಒಬ್ಬರಿಗೆ ಒಬ್ಬರಿಗೆ ಸೈಟ್ ಕೊಡಕ್ ಬರಲ್ಲ, ಗುಚ್ಚು ಗುಂಪು ಗುಂಪಲ್ಲಿ ಕೊಡ್ತೀವಿ ಅಂತ ಸರ್ಕಾರ ಐದು ಲಕ್ಷ ಸೈಟ್ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಮಾಡಿ ಈಗಾಗಲೇ ಒಂದು ಒಂದೂವರೆ ಲಕ್ಷ ಸೈಟ್ ಕೊಟ್ಟಿದ್ದಾರೆ. ಇದೇ ನಮ್ಮ ಚಲಗಡದಲ್ಲೂ ಕೂಡ ಆತರ ಸೈಟ್ ಕೊಟ್ಟಿದ್ದಾರೆ. ಆಮೇಲೆ ಬೆಂಗಳೂರು ಕೆ ಆರ್ ಪುರಂ ಕಡೆ, ಮತ್ತೆ ಈ ಕಡೆ ಬಿದ್ರಳ್ಳಿ ಹೋಬಳಿಯಲ್ಲೆಲ್ಲ ಸೈಟ್ ನಿವೇಶನ ಕೊಟ್ಟಿದ್ದಾರೆ ನಮ್ಮ ಹೋರಾಟದ ಫಲವಾಗಿ. ಇದು ನಮ್ಮ ಪೆಂಡಿಂಗ್ ಬಿದ್ದಿದೆ. ಈ ಕಾರಣಕ್ಕಾಗಿ ಅನೇಕ ಜನ ಹೋರಾಟಗಾರರು ಇದರಲ್ಲಿ ಹೋರಾಟ ಮಾಡಿದ್ರು. ಆ ಹೋರಾಟಗಾರರ ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವು ಅವರಿಗೆ ಪತ್ರ ಕೊಟ್ಟಿದ್ದೇವೆ. ಆ ಅದನ್ನ ಅವರು ನಾನು ಬರಿತೀವಿ ಅಂತ ಹೇಳಿದ್ದಾರೆ. ತಹಶೀಲ್ದಾರ್ ಕೊಟ್ಟಿರ್ತಕ್ಕಂಥ ಪತ್ರನೂ ಕೊಟ್ಟಿದ್ದೇವೆ. ಇದರಲ್ಲಿ ನಾವು ಇಲ್ಲಿಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾವ್ ಎಲ್ಲಿವರೆಗೂ ಹಕ್ಕುಪತ್ರ ತಗೋಬೇಕು ಅಲ್ಲಿವರೆಗೂ ಹೋರಾಟ ಮಾಡಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲೆಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ದಲಿತ ಸಂಘರ್ಷ ಸಮಿತಿ ಎಲ್ಲಾ ಮಹಿಳಾ ಪದಾಧಿಕಾರಿಗಳು, ಎಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಕನ್ಯಾಕುಮಾರಿ ಅವರು ನಮ್ಮ ತಾಲೂಕು ಸಂಯೋಜಕರು, ಮತ್ತೆ ನಮ್ಮ ವಿಜಯಮ್ಮ ಆ, ಮತ್ತೆ ಇನ್ನೊಬ್ಬ ವಿಜಯಮ್ಮ, ಮತ್ತೆ ನಮ್ಮ ಬಿ ಬಿ ಎಂ ಮರಿಯಮ್ಮ, ಮತ್ತೆ ಜಯಮ್ಮ, ಅನೇಕ ಜನ ನಾಯಕರುಗಳೆಲ್ಲ ಎಲ್ಲ ಇದ್ದೀರಿ ನೀವು. ಹೋರಾಟ ನಿಲ್ಲೋದಿಲ್ಲ. ನಮ್ದು ಹಕ್ಕುಪತ್ರ ಎಲ್ಲಿವರೆಗೂ ಸಿಗುತ್ತೋ, ಎಲ್ಲಿವರೆಗೂ ನಮ್ ಕೈ ಸಿಗಲ್ ಸಿಗುತ್ತೋ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಇದಕ್ಕೆ ಹಿನ್ನೆಲೆಯಾಗಿ ನಾನು ಹಿಂದೆ ನಿಮ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಇದೇ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಧರಣಿ ಮಾಡಿದಾಗ ಅಲ್ಲಿ ನಾಗರಾಜ್ ಅವರು ಎ ಸಿ ಅವರಿದ್ರು. ಅವರಲ್ಲಿಗೆ ಉತ್ತರಳ್ಳಿಗೆಲ್ಲ ಬಂದ್ರು, ಮತ್ತೆ ಅಲ್ಲೆಲ್ಲ ಸರ್ವೆ ಮಾಡಿದ್ರು, ಡೆಮಾಲಿಷನ್ ಮಾಡಿದ್ರು, ಕೆಲವು ಕಡೆ ಇಲ್ಲಿಗಲ್ ಡೆಮಾಲಿಷನ್ ಮಾಡಿದ್ರು. ಅದಾದ್ಮೇಲೆ ಐದು ಸಾವಿರ ಸೈಟ್ ನಿಮ್ಗೆ ಕೊಡ್ಬೇಕು ಅಂತೇಳಿ ರೆಸಲ್ಯೂಷನ್ ಮಾಡಿದ್ದಾರೆ. ನಮ್ಮ ಹತ್ರ ಕ- ಪತ್ರ ಇದೆ, ರೆಸಲ್ಯೂಷನ್ ಮಾಡಿದ್ದಾರೆ. ಐದು ಸಾವಿರ ಪತ್ರ, ಐದು ಸಾವಿರ ಸೈಟ್ ಕೊಡ್ಬೇಕು ಅಂತೇಳಿ. ನಮಗಿನ್ನೂ ನಿವೇಶನ ಕೊಟ್ಟಿಲ್ಲ. ಐದು ಸಾವಿರ ನಿವೇಶನ ನಮ್ಗೆ ಕೊಡ್ಬೇಕು. ನಾವ್ ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು ಸುಮಾರು ಒಂದು ಐನೂರು ಸಾವಿರ ಕೊಟ್ಟಿದ್ದೀವಿ. ಈಗಾಗಲೇ ಕೊಟ್ಟಿರ್ಬೋದು, ನಾವು ಪತ್ರ ಲೆಟರ್ ಕೊಟ್ಟಿರ್ಬೋದು. ಅದನ್ನೆಲ್ಲ ಫೈನಲ್ ಮಾಡ್ಕೊಡ್ತೀವಿ. ಆ ಫೈನಲ್ ಮಾಡ್ಕೊಡೋದ್ರ ಜೊತೆಗೆ ನಮ್ಮ ಹಕ್ಕುಪತ್ರಗಳನ್ನ ನಮ್ಗೆ ಕೊಡ್ಬೇಕು. ಇದು ಕೊಡ್ಲಿಕ್ಕೆ ಸಂಬಂಧ ಏನಂತಂದ್ರೆ ಜಿಲ್ಲಾಧಿಕಾರಿಗಳ ಮ- ಹೊಣೆ ಇರ್ತಾರೆ. ತಾ- ಇಲ್ಲಿ ಬೆಂಗಳೂರಲ್ಲಿ ತಹಸೀಲ್ದಾರ್ ಅವರು, ಎ ಸಿ ಅವರು, ಜಿಲ್ಲಾಧಿಕಾರಿಗಳು ಸಹಿ ಮಾಡಿ ಕೊಡ್ತಕ್ಕಂಥದ್ದು ಹಕ್ಕುಪತ್ರ. ಇದು ಮುಖ್ಯಮಂತ್ರಿಗಳ ಉಚಿತ ಗ್ರಾಮೀಣ ಯೋಜನೆ ಅಂತಿದೆ, ಅದು ಮುಖ್ಯಮಂತ್ರಿಗಳೇ ಕೊಡಂತದ್ದು. ಇನ್ನು ಬೇರೆ ತಹಸೀಲ್ದಾರ್ಗಳ ತಹಸೀಲ್ ಎಂ ಎಲ್ ಎಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಕೊಡಂತದ್ದಲ್ಲ. ಮುಖ್ಯಮಂತ್ರಿಗಳ ಉಚಿತ ವಸತಿ ಯೋಜನೆ ಅಂತ ಒಂದು ಸ್ಕೀಮ್ ಇದೆ, ಆ ಸ್ಕೀಮ್ ಅಲ್ಲೇ ಕೊಡಬೇಕು. ಆ ಕೆಲಸವನ್ನ ಅವ್ರು ಮಾಡ್ಬೇಕು. ನಾವು ಇದೇ ತಿಂಗಳಲ್ಲಿ ಸೆಷನ್ ನಡೀತದೆ. ಸೆಷನ್ ನಡೆಯೋದ್ ಸಲುವಾಗಿ ಆ ಟೈಮಲ್ಲಿ ಎಲ್ಲಾ ಮಂತ್ರಿಗಳು ಮತ್ತೆ ಭೇಟಿ ಮಾಡಬೇಕು. ಭೇಟಿ ಮಾಡಿ ನಾವು ಇದನ್ನ ನಾವು ಹಕ್ಕುಪತ್ರ ತಗೊಳ್ಳೋ ತನಕ ನಿಲ್ಲಂಗಿಲ್ಲ. ಈ ಹೋರಾಟದಲ್ಲಿ ನಮ್ಮ ರಾಜ್ಯ ಸಂಘಟನಾ ಸಂಚ ಸಂಯೋಜಕರಾದ ನಾಗರಾಜ್ ಅವರು ತೀರೋಗಿದ್ದಾರೆ, ಮತ್ತೆ ನಮ್ಮ ಜಿಲ್ಲಾ ಸಂಯೋಜಕರಾದಂತ ಆಮ್, ಪ್ರೇಮ್ ಅವರು ತೀರೋಗಿದ್ದಾರೆ. ಅವರು ಮೊದಲು ಹೋರಾಟ ಮುಂದುವರಿಸ್ತಾ ಬಂದಿದ್ರು. ಅವರ ಮಧ್ಯಂತರದಲ್ಲಿ ಅಕಾಲಿಕ ಮರಣ, ಹೃದಯಾಘಾತ ಆಗ್ತಿರೋದ್ರಿಂದ ಅವರು ನಾವು ಈ ಸಭೆಯಲ್ಲಿ ನಮ್ಮ ಭಾರಿ ಸಂಘಟನೆಗೆ ಮಾರಿ ಭಾರಿ ನಮಗೆ ಅನಾಹುತ ಆಗಿದೆ, ಸಂಘಟನೆಗೆ ಭಾರಿ ನಮಗೆ ಅನ್ಯಾಯ ಆಗಿದೆ. ಅದು ನಮಗೆ ನಮ್ಮ ನೋವನ್ನು ಕಾಡ್ತಾ ಇದೆ. ಅವರ ಆಶಯಗಳನ್ನು ಮುಂದುವರಿಸಲಿಕ್ಕೆ, ಅವರ ಕೋರಿಕೆಗಳನ್ನು ಮುಂದುವರಿಸಲಿಕ್ಕೆ ಹೋರಾಟವನ್ನು ಮುಂದುವರಿಸಲೇಬೇಕಾಗುತ್ತೆ. ಇವತ್ತೇನ್ ನೀವು ಬಂದಿದ್ದೀರಿ, ಈಗ ಹೋರಾಟ ಏನ್ ಮುಂದುವರಿಸ್ತಾ ಇದೀವಿ, ಇದು ನಮ್ದು ಇನ್ನೂ ನಿಂತಿಲ್ಲ. ಎಲ್ಲಿವರೆಗೂ ನಿಲ್ಲಲ್ಲ ಅಂತಂದ್ರೆ ಎಲ್ಲಿವರೆಗೂ ನಮ್ಗೆ ಹಕ್ಕುಪತ್ರ ಸಿಗೋದಿಲ್ವೋ ಅಲ್ಲಿವರೆಗೂ ಹಕ್ಪ ನಿಲ್ಲೋದಿಲ್ಲ. ಯಾವುದೇ ಊಹಾಪೋಹಗಳು ಮಾತ್ರಗಳಿಗೆ ಗಾಳಿ ಗಾಳಿ ಮಾತ್ರ ಗಾಳಿ ಕಿವಿ ಕೊಡಬೇಡಿ. ಈ ಯಾರನ್ನು ಯಾರು ಬಿಡೋದಿಲ್ಲ. ಎಲ್ಲ ಹೋರಾಟಗಾರರನ್ನ, ಹಿಂದೆ ಇದ್ದ ಹೋರಾಟಗಾರರನ್ನ, ಈಗ ಹೋರಾಟಗಾರರನ್ನ, ಇನ್ ಮುಂದೆ ಯಾರಾದ್ರೂ ಹೋರಾಟಗಾರರು ನಮ್ಮ ಜೊತೆ ಬಂದ್ರೆ ಎಲ್ಲರನ್ನೂ ಸೇರಿಸಿ ಎಲ್ರಿಗೂ ಸಮಾನವಾಗಿ ಮಾಡತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ ನಿಯಮ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಅನುಯಾಯಿಗಳು ನಾವು, ನಾವೆಲ್ಲರೂ ಕೂಡ ಸರ್ವರಿಗೂ ಸಮಾನತೆ, ಸರ್ವರಿಗೂ ಸಮಬಾಳ್ವೆ ನಿಯಮದಲ್ಲಿ ಬಂದಿರತಕ್ಕಂಥದ್ರಿಂದ ಆ ಕೆಲಸ ಮಾಡ್ತೀವಿ. ನಾವು ಈಗ ಮುಂದಿನ ಕಾರ್ಯಕ್ರಮನ ಈಗ ತೀರ್ಮಾನ ಮಾಡ್ತೀವಿ, ನ್ಯೂಸ್ ಅಲ್ಲಿ ಹೇಳಲ್ಲ.
ಪರಿಚಯ ಮಾಡಿ.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.